ಹಲೋ ಎಲ್ಲರಿಗೂ ನಮಸ್ಕಾರ, Lakshmi Ramu ಕಿಚನ್ಗೆ ಸ್ವಾಗತ. ಶಿವರಾತ್ರಿ ಹಬ್ಬ ಬಂತು, ತಂಬಿಟ್ಟು ಹೇಗೆ ಮಾಡೋದು ಅಂತ ಯೋಚನೆನಾ? ಇಲ್ಲಿ ನೋಡಿ, ನಾನು ಮೃದುವಾಗಿರ್ತಕ್ಕಂಥ ತಂಬಿಟ್ಟು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮುರಿದ್ರೆ ಕೈಯಲ್ಲೇ ಮುರಿಬೋದು, ಏನು ತೊಗೊಂಡು ಚಚ್ಚೋ ಹಾಗೆ ಇಲ್ಲ, ಅಷ್ಟು ಮೃದುವಾಗಿರ್ತಕ್ಕಂಥ ತಂಬಿಟ್ಟು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ 4 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ. 4 ಗ್ಲಾಸ್ ಅಕ್ಕಿಗೆ 3 ಗ್ಲಾಸಷ್ಟು ಅಳತೆಯ ಬೆಲ್ಲನ ತೊಗೊಂಡು ಒಂದು ಪಾತ್ರೆಗೆ ಹಾಕಿ ಬೆಲ್ಲ ಮುಳುಗುವಷ್ಟು ನೀರನ್ನು ಹಾಕಿ ನೆನೆ ಹಾಕ್ಕೊಂಬಿಡ್ಬೇಕು. ನೀರಲ್ಲೇ ಬೆಲ್ಲ ಕರಗಬೇಕು, ನಾವು ಕಾಯಿಸ್ಕೋಬಾರ್ದು. ಈ ಥರ ಮೃದುವಾಗಿ ತಂಬಿಟ್ಟು ಬರಬೇಕು ಅಂದರೆ ಬೆಲ್ಲ ನಾವು ಚೆನ್ನಾಗಿ ಪಾಕ ಬರುವಷ್ಟು ಮಾಡ್ಕೊಳ್ಳೋಂಗಿಲ್ಲ. ಹಂಗಾಗಿ ಬೆಲ್ಲ ಚೆನ್ನಾಗಿ ನೀರಲ್ಲೇ ಕರಗ್ಕೋಬೇಕು. ಇಲ್ಲಿ ನಾನು ತಂಬಿಟ್ಟು ಮಾಡೋದಕ್ಕೋಸ್ಕರ ರಾಜಮುಡಿ ಅಕ್ಕಿ ತೊಗೊಂಡಿದ್ದೀನಿ. 4 ಗ್ಲಾಸ್ ರಾಜಮುಡಿ ಅಕ್ಕಿ, 1 ಗ್ಲಾಸ್ ಗೋಧಿ, 1 ಗ್ಲಾಸ್ ಹೆಸರುಬೇಳೆ, 1 ಗ್ಲಾಸ್ ಹುರ್ಗಡ್ಲೆ, 1 ಗ್ಲಾಸ್ ಬಿಳಿ ಎಳ್ಳು. ಇಷ್ಟನ್ನು ಚೆನ್ನಾಗಿ ಕೆಂಪಗೆ ಹುರ್ಕೋಬೇಕಾಗತ್ತೆ. ಕಡಲೆ ಹುರಿಯೋಂಗಿಲ್ಲ, ತೋರಿಸ್ತೀನಿ. ಮೊದಲಿಗೆ 2 ಗ್ಲಾಸಷ್ಟು ಅಕ್ಕಿ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಿಧಾನಕ್ಕೆ ಮೀಡಿಯಮ್ ಫ್ಲೇಮಲ್ಲೇ ಕೆಂಪಗಾಗೋವರೆಗೂ ಹುರ್ಕೊಬೇಕು. ನಾವು ಎಷ್ಟು ಚೆನ್ನಾಗಿ ಈ ಪದಾರ್ಥಗಳನ್ನ ಕೆಂಪಗೆ ಹುರ್ಕೋತೀವೋ ತಂಬಿಟ್ಟು ಅಷ್ಟು ರುಚಿಯಾಗಿ ಬರುತ್ತೆ. ನೋಡಿ, ಈಗ ಆಯಿತು. ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಇನ್ನುಳಿದಿರ್ತಕ್ಕಂಥ ಅಕ್ಕಿನೂ ಸಹ ನಾವು ಸೇರಿಸ್ಕೊಂಡು ಅದು ಸಹ ಅಕ್ಕಿನೂ ಸಹ ಆಯಿತು. ಈಗ ಗೋಧಿ ಸೇರಿಸ್ಕೊಂಡು ಗೋಧಿ ಹುರಿಯೋಕ್ಕೆ ಶುರು ಮಾಡೋಣ. ಗೋಧಿ ಯಾವಾಗ ಆಗಿದೆ ಅಂತ ನಮ್ಗೆ ಗೊತ್ತಾಗುತ್ತೆ ಅಂದರೆ ಗೋಧಿ ಪಟಪಟ ಅಂತ ಸಿಡಿಯೋಕ್ಕೆ ಶುರುವಾಗುತ್ತೆ. ಆ ಪಟಪಟ ಅಂತ ಸಿಡಿಯೋಕ್ಕೆ ಶುರುವಾದ ಮೇಲೆ ಒಂದು ನಿಮಿಷಗಳ ಕಾಲ ನಾವು ಹಾಗೇ ಹುರಿತಾ ಇದ್ದರೆ ಅದು ಸಿಡಿಯೋದು ನಿಲ್ಲುತ್ತೆ. ಆಗ ಗೋಧಿ ಕೆಂಪು ಬಣ್ಣಕ್ಕೆ ತಿರುಗಿರುತ್ತೆ. ಆ ಹದ ನೋಡಿಕೊಂಡ್ರೆ ನಮಗೆ ಗೊತ್ತಾಗುತ್ತೆ ಗೋಧಿ ಕೆಂಪಿಗೆ ಹುರಿದಿದೆ, ಆಗಿದೆ ಹದವಾಗಿ ಅಂತ. ಆ ಸಮಯದಲ್ಲಿ ನಾವು ಗೋಧಿನ ಅಕ್ಕಿ ಹುರಿದಿಟ್ಕೊಂಡಿರ್ತೀವಲ್ಲ ಅದೇ ಪಾತ್ರೆಗೆ ಹಾಕ್ಕೋಬೇಕು. ನೋಡಿ, ಇಷ್ಟರ ಪ್ರಮಾಣ ನಾವು ಹುರ್ಕೋಬೇಕಾಗತ್ತೆ. ಕಾಣ್ತಾ ಇದೆಯಲ್ಲ ಕೆಂಪಿಗೆ, ಇಷ್ಟು ಚೆನ್ನಾಗಿ. ಒಂದು ಕಪ್ಪಗಾಗಬಾರ್ದು, ಅದು ತುಂಬ ಮುಖ್ಯ. ಕಪ್ಪಗಾದರೆ ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ. ನಂತರ 1 ಗ್ಲಾಸ್ ಹೆಸರುಬೇಳೆ ಸೇರಿಸ್ಕೊಳ್ಳೋಣ. ಅದನ್ನು ಸಹ ಮೀಡಿಯಮ್ ಫ್ಲೇಮಲ್ಲೇ ಕೆಂಪಗಾಗೋವರೆಗೂ ಹುರ್ಕೋಬೇಕು. ಸ್ವಲ್ಪ ಸಮಯ ತಗೊಳುತ್ತೆ, ನಿಧಾನ ಹುರಿದಷ್ಟು ತಂಬಿಟ್ಟು ತುಂಬ ಟೇಸ್ಟಾಗಿ ಬರುತ್ತೆ. ನೋಡಿ, ಕೆಂಪಗಾಗ್ತಾ ಇದೆಯಲ್ಲ.
ಸಾಕು, ಇಷ್ಟು ಹುರ್ಕೊಂಡ್ರೆ ಸಾಕು, ಕೆಂಪಗಾಗಿದೆ. ಇದನ್ನು ಸಹ ನಾವು ಉಳಿದಂಥ ಹುರಿದು ಇಟ್ಕೊಂಡಿರ್ತಕ್ಕಂಥ ಪದಾರ್ಥಗಳಿಗೆ ಮಿಕ್ಸ್ ಮಾಡಿಕೊಳ್ಳೋಣ. ಈಗ ಒಂದು ಗ್ಲಾಸ್ ಕಡಲೆ ತೊಗೊಂಡಿದ್ದೀವಲ್ಲ, ಅದು ಹುರಿಯೋ ಅವಶ್ಯಕತೆ ಇಲ್ಲ. ಅದನ್ನು ಹಾಗೆ 6ರಿಂದ 7 ಏಲಕ್ಕಿ ಸಹ ಇದರೊಳಕ್ಕೆ ಹಾಕಿ ಒಂದು ಸರಿ ಮಿಕ್ಸ್ ಮಾಡೋಣ. ತಣ್ಣಗಾಗೋದಕ್ಕೆ ಬಿಡೋಣ. ಈಗ ಒಂದು ಗ್ಲಾಸು ಬಿಳಿ ಎಳ್ಳು ತೊಗೊಂಡಿದ್ವಲ್ಲ, ಅದನ್ನು ಹುರಿದು ಸೆಪ್ರೇಟಾಗಿ ನಾವು ಪುಡಿ ಮಾಡ್ಕೋಬೇಕು. ಇದೇನು ತುಂಬ ನುಣ್ಣಗಾಗೋದು ಬೇಡ, ಹಾಗಾಗಿ ತರ್ತರಿಯಾಗಿ ಪೌಡ್ರ್ ಮಾಡ್ಕೊಳ್ಳೋದಕ್ಕೋಸ್ಕರ ಸೆಪ್ರೇಟಾಗೇ ಹುರಿದು ಸೆಪ್ರೇಟಾಗಿ ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ಎಳ್ಳು ತುಂಬ ರುಚಿ ಕೊಡುತ್ತೆ ತಂಬಿಟ್ಟಿಗೆ, ಎಳ್ಳು ತುಂಬ ಮುಖ್ಯ. ಇದನ್ನು ಸಹ ಕೆಂಪಗೆ ಹುರ್ಕೋಬೇಕು. ಎಳ್ಳು ಪಟಪಟ ಅನ್ನುತ್ತೆ, ಸಿಡಿಯುತ್ತೆ. ಅದನ್ನು ನೋಡಿಕೊಂಡು ಕೆಂಪಗಾದಮೇಲೆ ಆಫ್ ಮಾಡ್ಕೋಬೇಕು. ಅವೆಲ್ಲ ತಣ್ಣಗಾಗೋಷ್ಟರಲ್ಲಿ ಕಡಲೆಕಾಯಿ ಬೀಜ ಹುರ್ಕೊಳ್ಳೋಣ. ಇಲ್ಲಿ ನಾನು 2 ಗ್ಲಾಸಷ್ಟು ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ನಾನು ಮಾಡ್ತಕ್ಕಂಥ ಈ ಅಳತೆಗೆ ಇಷ್ಟು ಸಾಕಾಗುತ್ತೆ. ನಿಮ್ಗೆ ಇನ್ನೂ ಇಷ್ಟ ಕಡಲೆಕಾಯಿ ಬೀಜ ಅಂದರೆ ಇನ್ನೂ ಹೆಚ್ಚಿಗೆ ಸೇರಿಸ್ಕೋಬೋದು, ತೊಂದರೆ ಇಲ್ಲ. ಇದನ್ನು ಸಹ ಮಧ್ಯಮ ಉರಿಯಲ್ಲೇ ಕೆಂಪಗಾಗೋ ತನಕ ಹುರ್ಕೋಬೇಕು. ಕಪ್ಪಗಾಗಬಾರ್ದು. ಮೇಲಿನ ಸಪ್ಪೆ ನಾವು ಕೈಯಲ್ಲಿ ಹಿಂಗೆ ಅಂದಿದ ತಕ್ಷಣ ಬಿಟ್ಕೋಬೇಕು, ಅಲ್ಲಿವರೆಗೂ ಹುರ್ಕೋಬೇಕು. ತಣ್ಣಗಾದಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ. ಈಗ ಸ್ಟವ್ ಆಫ್ ಮಾಡಿ ಕೊಬ್ಬರಿ ತುರಿದಿಟ್ಕೊಂಡಿದ್ವಲ್ಲ, ನಾವು ಒಂದು ಗಿಟ್ಕಷ್ಟು ಕೊಬ್ಬರಿ ತುರಿದಿಟ್ಕೊಂಡಿದ್ದೆ. ಅದನ್ನು ಸುಮ್ಮನೆ ಒಂದೆರಡು ಸಾರಿ ಬಿಸಿ ಇರೋ ಬಾಣಲಿ ಕೈ ಆಡಿಸಿ ತೆಗೆದಿಟ್ಕೊಳ್ಳೋಣ. ಈಗ ಎಳ್ಳು ತಣ್ಣಗಾಗಿದೆ. ಮೊದಲಿಗೆ ನಾವು ಎಳ್ಳು ಪೌಡ್ರ್ ಮಾಡ್ಕೊಂಬಿಡೋಣ. ಒಂದೆರಡು ಸಾರಿ ಸುಮ್ಮನೆ ಕೋರ್ಸ್ ಗ್ರೈಂಡ್ ಮಾಡಿದ್ರೆ ಸಾಕು. ಅದೇನು ಎಳ್ಳು ತುಂಬ ಪೌಡ್ರ್ ಆಗೋದೇನು ಬೇಡ. ಸುಮ್ಮನೆ ಜಸ್ಟ್ 2 ಸಾರಿ ನೋಡಿ ಈ ರೀತಿ ತರ್ತರಿ ಆಗಿದ್ದರೆ ಸಾಕು, ರುಚಿ ಚೆನ್ನಾಗಿರುತ್ತೆ. ಈಗ ಎಲ್ಲ ಹುರಿದಿಟ್ಕೊಂಡಿದ್ವಲ್ಲ, ಅಕ್ಕಿ, ಗೋಧಿ, ಹೆಸರುಬೇಳೆ, ಹುರ್ಗಡ್ಲೆ, ಏಲಕ್ಕಿ ಇದನ್ನೆಲ್ಲನೂ ಸೇರಿಸಿ ನಾವು ಮಿಕ್ಸಿಲೇ ಪುಡಿ ಮಾಡ್ಕೊಳ್ಳೋಣ. ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀವಿ ಅಂದರೆ ಮಿಲ್ಗೂ ಸಹ ಕಳಿಸ್ಬೋದು. ನಾನು ಇಲ್ಲಿ ಸ್ವಲ್ಪನೇ ಮಾಡ್ತಾಯಿರೋದ್ರಿಂದ ಮಿಕ್ಸಿ ಜಾರಲ್ಲೇ ಪೌಡ್ರ್ ಮಾಡ್ಕೋತೀನಿ. ಸಾಧ್ಯವಾದಷ್ಟು ನುಣ್ಣಗೆ ನಾವು ಪೌಡ್ರ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಪೌಡ್ರ್ ಮಾಡ್ಕೋಬೇಕು. ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಂತರ ಕೊಬ್ಬರಿ ನಾ ಇಲ್ಲಿ ಒಂದು ಗಿಟಕ್ಕೆ ತೊಗೊಂಡಿದ್ದೆ, ನಿಮ್ಗೆ ಇಷ್ಟ ಇದ್ದರೆ ಇನ್ನೂ ಎಕ್ಸ್ಟ್ರಾ ಸೇರಿಸ್ಕೋಬೋದು. ಕಡಲೆನೂ ಸಹ ನೋಡಿ ಸುಮ್ಮನೆ ಲಟ್ಟಣಿಗೆಯಲ್ಲಿ ಒಂದೆರಡು ಮೂರು ಸರಿ ಈ ರೀತಿ ಆಡಿಸಿ ಹಾಕ್ಕೊಂಡ್ರೆ ಸೇರ್ಸಿದ್ರೆ ಚೆನ್ನಾಗಿರುತ್ತೆ. ಈ ರೀತಿ ಮಾಡೋದ್ರಿಂದ ಕಡಲೆ ಪೌಡ್ರ್ ಆಗೋಲ್ಲ, ಸುಮ್ಮನೆ ಭಾಗ ಆಗುತ್ತೆ ಅಷ್ಟೇ, ಚೆನ್ನಾಗಿ ಸಿಗುತ್ತೆ. ಅದನ್ನು ಸಹ ಆ ಹಿಟ್ಟಿನ ಜೊತೆಗೇ ಸೇರಿಸ್ಕೊಳ್ಳೋಣ. ಈಗ ಕಡಲೆಕಾಯಿ ಬೀಜ ಎಲ್ಲ ಹುರಿದಿಟ್ಕೊಂಡಿದ್ವಲ್ಲ, ತಣ್ಣಗಾಗಿದೆ. ಅದನ್ನು ಸಹ ಸ್ವಲ್ಪ ಲಟ್ಟಣಿಗೆಯ ಸಹಾಯದಿಂದ ಈ ರೀತಿ ಚೆನ್ನಾಗಿ ಒಸ್ಕೊಂಡ್ರೆ ಮೇಲಿನ ಸಿಪ್ಪೆ ಎಲ್ಲ ಬಿಡುತ್ತೆ. ಈಗ ನಾನು ಅದನ್ನೆಲ್ಲ ಕ್ಲೀನ್ ಮಾಡಿ ತಂದಿದ್ದೀನಿ ನೋಡಿ. ಈ ರೀತಿ ಪಪ್ಪಾಗಿದೆ ಅಷ್ಟೇ, ಪೌಡ್ರ್ ಆಗೋದು ಬೇಡ. ಮಿಕ್ಸಿಗೆ ಹಾಕ್ಬಿಟ್ರೆ ಪೌಡ್ರ್ ಆಗಿಬಿಡುತ್ತೆ. ಹಾಗಾಗಿ ಈ ಚಪಾತಿ ಲಟ್ಸೋ ಕಡ್ಡಿಯಿಂದ ಈ ಥರ ಮಾಡಿಕೊಂಡ್ರು ಸಾಕು. ನಂತರ ಎಲ್ಲನೂ ಒಂದ್ಸರಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನಮಗೆ ತಂಬಿಟ್ಟಿನ ಪೌಡ್ರ್ ರೆಡಿ ಆಗುತ್ತೆ. ನಿಮಗೆ ಬೇಕು ಅನಿಸಿದಾಗ ಸ್ವಲ್ಪ ಸ್ವಲ್ಪನೇ ಕಲಿಸ್ಕೋಬೋದು, ಅಥವಾ ಎಲ್ಲ ಒಟ್ಟಿಗೆ ಕಲಸಿನೂ ಸಹ ಇಟ್ಕೋಬೋದು. ಬೆಲ್ಲ ನಾವು ಮೊದಲಿಗೆ ನೀರಲ್ಲಿ ನೆನೆಸಿಟ್ಕೊಂಡಿದ್ವಲ್ಲ, ಅದೀಗ ಕರಗಿದೆ. ಅದನ್ನು ಸೋಸ್ಕೊಳ್ಳೋಣ. ನಾನು ಆರ್ಗ್ಯಾನಿಕ್ ಬೆಲ್ಲ ಹಾಕಿರೋದ್ರಿಂದ ಏನೂ ಗಲೀಜಿಲ್ಲ. ಅಕಸ್ಮಾತ್ ಬೆಲ್ಲ, ಉಂಡೆ ಬೆಲ್ಲ ನಾವು ಚಚ್ಚಾಕ್ತೀವಿ ಅಂದರೆ ಖಂಡಿತ ಸೋಸ್ಕೋಬೇಕಾಗತ್ತೆ. ನಮಗೆ ಮೃದುವಾಗಿ ತಂಬಿಟ್ಟು ಬೇಕು ಅಂದರೆ ಬೆಲ್ಲದ ನೀರನ್ನ ಕುದಿಯೋದಕ್ಕೆ ಬಿಡಬಾರ್ದು. ಜಸ್ಟ್ ನಮಗೆ ಪಾಕ ಬಿಸಿಯಾದರೆ ಸಾಕು, ಬೆಲ್ಲದ ನೀರು ಬಿಸಿಯಾದರೆ ಸಾಕು. ಆ ಲೆವೆಲಲ್ಲಿ ನಾವು ಆಫ್ ಮಾಡಿ ತಂಬಿಟ್ಟು ಕಲಸಿದ್ರೆ ತುಂಬ ಸಾಫ್ಟಾಗಿರುತ್ತೆ. ಇಲ್ಲ ಅಂದರೆ ನಾವು ಏನಾದರೂ ತೊಗೊಂಡು ಚಚ್ಚಬೇಕು ತಂಬಿಟ್ಟನ್ನು, ಅಷ್ಟು ಗಟ್ಟಿ ಆಗಿಬಿಡುತ್ತೆ ಮೇಲ್ಭಾಗ. ನೋಡಿ, ಇಷ್ಟು ಬಿಸಿಯಾದರೆ ಸಾಕು. ಪಾಕ ಬಿಸಿಯಾಗಿದೆ ಅನ್ನೋಂಗಿರಬೇಕಷ್ಟೆ. ಆದರೆ ನೊರೆ ಬರೋ ತನಕ ನಾವು ಪಾಕ ಕುದಿಸ್ಕೋಬಾರ್ದು, ಇದು ನೆನಪಿರಲಿ. ಈಗ ಸ್ವಲ್ಪ ಸ್ವಲ್ಪನೇ ನಾವು ಪಾಕ ಸೇರಿಸ್ಕೊಂಡು ಫಸ್ಟು ಸ್ಪೂನಲ್ಲಿ ಸ್ವಲ್ಪ ಪಾಕ ಬಿಸಿ ಇರುತ್ತೆ ಬೆಲ್ಲದ ನೀರು, ಹಾಗಾಗಿ ಸ್ಪೂನಿನ ಸಹಾಯದಿಂದ ಈ ರೀತಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕೈ ಒದ್ದೆ ಮಾಡ್ಕೊಂಡು ನೀರಲ್ಲಿ ನಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ ಉಂಡೆ ಮಾಡ್ಕೋಬೋದು. ಯಾರೆಲ್ಲ ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಏನಾದರೂ ನಿಮಗೆ ಲೈಕ್ ಆಯಿತು ಅಂದರೆ ದಯಮಾಡಿ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸ್ವಲ್ಪ ಸ್ವಲ್ಪನೇ ಮಧ್ಯಭಾಗಕ್ಕೆ ನಾವು ಪಾಕ ಹಾಕಿ ಹಿಟ್ಟೆಲ್ಲ ಸೇರಿಸಿ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಿಸ್ಕೋಬೇಕು. ಎಲ್ಲೂ ಹಸಿಟ್ಟು ಥರ ಇರಬಾರ್ದು. ಚೆನ್ನಾಗಿ ಪಾಕ ಬೆರಿಬೇಕು ಹಿಟ್ಟಿಗೆಲ್ಲ. ನೋಡಿ, ಎಲ್ಲ ಕಟ್ಟಿ ರೆಡಿಯಾಗಿದೆ. ಕೈಯಲ್ಲಿ ಈಗ ಮುರಿದಿದ ತಕ್ಷಣವೇ ಎಷ್ಟು ಮೃದುವಾಗಿ ಬಂದಿದೆ ಅಲ್ಲ. ಎಲ್ಲರೂ ಶಿವರಾತ್ರಿ ಹಬ್ಬಕ್ಕೆ ಮಾಡ್ಕೊಳ್ಳಿ. ಇನ್ನೂ ಇದೇ ರೀತಿ ಹೊಸ ಹೊಸ ರೆಸಿಪಿಗಳನ್ನ ತೋರಿಸ್ತೀನಿ ನಾನು. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ, thank you.